ಇವರ ಜೊತೆಯಲ್ಲಿ ಕೂಡ ನಾವು ಮಾತುಕತೆ ಮಾಡ್ಲಿಕ್ಕಿದ್ದೇವೆ. ಅದೇ ರೀತಿ ನಮ್ ಜೊತೆ ನಮ್ಮ ಸ್ಥಾಪಕರಾದಂತ ಶಾನ್ ಪುತ್ತೂರ್ ಅವರು ಕೂಡ ಇದ್ದಾರೆ. ನೀವೆಲ್ಲ ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಬಹಳಷ್ಟು ಚೆನ್ನಾಗಿದೆ. ಒಂದೊಂದು ಶೈಲಿಯ ಒಂದೊಂದು ಇದೊಂದು ಸುಂದರ, ಇದರೊಂದು ಶೈಲಿಯೇ ಬೇರೆ, ಸುಂದರತೆನೇ ಬೇರೆ. ಬಟ್ ಶಿವಪ್ಪರವ್ರ ಜೊತೆ ಮಾತುಕತೆ ಮಾಡೋದಾದ್ರೆ, ಶಿವಪ್ಪರವರು ನೀವು ಯಾವ ಊರಿಂದ ಬಂದಿದ್ದೀರಿ?
ನಾವು ಗೋಕಾಕ್.
ಗೋಕಾಕ್.
ಹಾಂ.
ಯಾವ ಡಿಸ್ಟಿಕ್ ಅದು?
ಬೆಳಗಾವ್ ಜಿಲ್ಲೆ ಗೋಕಾಕ್ ತಾಲೂಕು.
ಬೆಳಗಾಂ ಜಿಲ್ಲೆ ಗೋಕಾಕ್ ತಾಲೂಕು. ನೀವು ಅಲ್ಲಿಂದ ಇಲ್ಲಿಗೆ ಮೇಯಿಸ್ಕೊಂಡೇ ಬರ್ತಿದ್ದೀರಾ?
ಹಾಂ, ಮೇಸ ಒಂದು ಹತ್ತು ವರ್ಷದಿಂದ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದು? ಹತ್ತು ವರ್ಷದಿಂದ ಮ- ಮೇಯಿಸ್ತಾ ಇದ್ದೀರಿ.
ಹಾಂ.
ಹೆಂಗೆ ಇದರ ಜೀವನ ಹೆಂಗೆ?
ಏ ಹಿಂಗೆ ರೀ, ಹ್ಞೂ ಹಿಂಗೆ ಮೇಯ್ಸ್ಕೊಂತ ಮೇಯ್ಸ್ಕೊಂತ ಹೋಗುದು.
ಹಾ, ಮೇಯಿಸ್ಕೊಂಡು ಒಂದೊಂದು ಊರಿಗೆ ಹೋಗ್ತಾ ಇರ್ತೀರಿ.
ಹಾಂ.
ಮತ್ತೆ ರಿಟರ್ನ್ ಯಾವಾಗ ಊರಿಗೆ ಹೋಗ್ತೀರಿ?
ಒಂದೊಂದು ಊರಿಗೆ ನಾಲ್ಕು ದಿವಸ, ಒಂದೊಂದು ಊರಿಗೆ ನಾಲ್ಕು ದಿವಸ, ಎರಡು ದಿವಸ
ರೆಸ್ಟರ ನಾವು
ಹಾ.
ಹಂಗೆ ಇರ್ಕೋತ ಹಂಗೆ ಜೀವನ ಮಾಡ್ಕೋತೇವೆ.
ಹಾ.
ಒಂದು ಊರಿಗೆ ಅಷ್ಟೇ ಇಲ್ಲಿ ನಮ್ಗೆ ಮೇವು ಇಲ್ಲಲ್ಲ ರೀ. ಮತ್ತೆ ಒಂದು ಊರ ಕಡೆ ಹೋಗೋದು, ಮೇವು ನೋಡ್ಕೋದು, ಮತ್ತು ನಾಲ್ಕು ದಿವಸ ಅಲ್ಲೇ ಮೇಯ್ಸೋದು, ಮತ್ತು ಅಲ್ಲಿ ಆತ ಮತ್ತೊಂದು ಊರಿಗೆ ಹಂಗೆ ಮಾಡ್ಕೋದು.
ಮತ್ತೊಂದು ಊರಿಗೆ ಹೋಗಿ. ಇವಾಗ ನೀವು ಒಂದು ಊರಲ್ಲಿ ಎಷ್ಟು ದಿವಸ ಇರ್ತೀರಿ?
ಒಂದು ಊರಿಗೆ ಒಂದು ನಾಲ್ಕು ಐದು ಆರು ದಿವಸ ಮೇ
ನಾಲ್ಕೈದು ದಿವಸ ಒಂದು ಊರಲ್ಲಿ ಹಾಲ್ಟ್ ಆಗ್ತೀರಾ? ಅಲ್ಲೇ ಇರ್ತೀರಿ ನೀವು?
ಹಾಂ ಹಾಂ ಅಲ್ಲೇ ಇರ್ತೇವೆ.
ಊಟ ತಿಂಡಿ ರೂಮ ಏನು?
ಎಲ್ಲ ಚೊಕ್ ನಮ್ದು ಏಕೋ ಜಿಡ್ಡಲ್ಲ ಇಲ್ಲೇ ರೀ ನಮ್ಮದು ಮೈ.
ರೂಮಲ್ಲಿ ಇರೋದಾ ಇಲ್ಲಿ ಪಬ್ಲಿಕ್ ಅಲ್ಲೇ?
ಹಾಂ ರೀ. ಹಂಗೆ ಭೂಮಿ ಅಂಗಣ ರೀ, ನಾವು ಒಟ್ಟು ಮನೆ ಇದ್ದಂಗೆ ರೀ ನಮ್ಮದು ಒಂದು ತಗೊಂಡಿಲ್ಲ ಅಂದ್ರೆ.
ಹಾ, ನೀವು ರಿಟರ್ನ್ ಮತ್ತೆ ಊರಿಗೆ ಹೋಗುವಾಗ ಎಷ್ಟು ದಿನ ಆಗುತ್ತೆ, ಯಾವಾಗ ಆಗುತ್ತೆ?
ನಾವು ಏನಾರ ಜಾತ್ರೆ ಪಾತ್ರೆ ಬಂದ್ರೆ ನಾವು ಅಷ್ಟೇ ಹೋಗಿ
ನಾವು
ಆ, ಅಷ್ಟರ ತನಕ ನೀವು ಮೇಯಿಸ್ಕೊಂಡೇ ಇರ್ತೀರಿ?
ಬರ್ತೀವಿ ರೀ.
ಹಾಂ
ಹಾಂ, ಇಲ್ಲೇ ಇರ್ತೇವೆ ರೀ ನಾವು.
ಪ್ರತಿಯೊಂದು ಊರಿಗೆ ಹೋಗ್ತಾನೆ ಇರ್ತೀವಿ.
ಹಾಂ, ಮೇಯ್ಸ್ಕೊಂಡೆ.
ಹ್ಞೂ ರೀ,
ಆ ಮುಂದ್ಗಡೆ ಹೋಗ್ತಾನೆ ಇರ್ತೀರಿ.
ಇರ್ತೇವೆ ರೀ.
ಇನ್ನೊಂದು ಜಾತ್ರೆ ಬಂದ್ರೆ ನಿಮ್ಮ ಊರಿಗೆ ಹೋಗ್ತೀರಿ.
ಹಾಂ, ಅಂದ್ರೆ ಕುರಿ ಇಲ್ಲೇ ಇರ್ತಾವೆ ರೀ, ನಾವು
ನಾವು ಅಷ್ಟೇ ಹೋಗ್ತೀವಿ, ಇವು ಇಲ್ಲೇ.
ಇದು ಮೇಯಿಸಿ ದೊಡ್ಡದ್ ಮಾಡಿದ್ಮೇಲೆ ನೋಡಿ ಸ್ನೇಹಿತರೆ, ಇವತ್ತು ನಾವು ಅವರನ್ನು ನೋಡಿ ನಮ್ಗೆ ಇದಿಲ್ಲ, ನಾವು ಇಷ್ಟರ ಮಟ್ಟಿಗೆ ಕೆಳಗಡೆ ಇದ್ದೇವೆ, ಅವರು ಆ ಫಾಶಲ್ ಇದ್ದಾರೆ, ಅವ್ರಿಗೆ ಅದಾಗಿದೆ ಇವರಿಗೆ ಇದಾಗಿದೆ ಅಂತ ಏನೆಲ್ಲ ಹೇಳ್ತೀವಿ ನಾವು.
ಅಷ್ಟೇ ಒಂದು.
ನೋಡಿ ಸ್ನೇಹಿತರೆ, ಇಲ್ಲಿ ರೈತರು, ನಮ್ಮ ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಈ ರೈತರು ಕಷ್ಟಪಟ್ಟು ಯಾವ ರೀತಿ ಎಷ್ಟು ಕಷ್ಟದಿಂದ ಜೀವನ ಮಾಡ್ತಾ ಇದ್ದಾರೆ, ಎಷ್ಟು ಖುಷಿಯಿಂದ ಇದ್ದಾರೆ. ಇವರ ಮುಖದಲ್ಲಿ ಆ ಒಂದು ಮಂದಹಾಸದ ಮುಗುಲ್ನಗೆ ನೋಡಿ, ಇವರ ಆ ಖುಷಿಯೇ ರೈತರ ಖುಷಿಗಿಂತ ಬೇರೆ ಯಾವುದೂ ಇಲ್ಲ ನಮ್ಗೆ ಅಲ್ವಾ? ನಮ್ಗೆ ಅದಿಲ್ಲ ಇದಿಲ್ಲ, ನಮ್ಗೆ ಎಷ್ಟು ಇದ್ರೂನು ನಮ್ಗೆ ಸಾಕಾಗಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅನ್ನುವಂತ ದುರಂಕಾರದಿಂದ ಇವತ್ತು ನಾವು ಸಮಾಜ ಹೋಗ್ತಾ ಇದೀವಿ. ಈ ರೈತರ ಖುಷಿಯ ಮುಂದೆ ಯಾವುದೂ ಇಲ್ಲ. ಈ ರೈತರಿಗೆ ಒಳ್ಳೇದಾಗ್ಲಿ. ನಿಮ್ ಕಷ್ಟದ ಜೀವನ ಕಷ್ಟದಿಂದ ಹೋಗ್ತಾ ಇದೆ ಜೀವನ, ಖುಷಿಯಿಂದ ಹೋಗ್ತಾ ಇದೆಯಾ ಸರ್?
ಈ ಕಡೆ ಖುಷಿನೂ ಐತ್ರಿ, ಕಷ್ಟನೂ ಐತಿ.
ಆದ್ರೂ ನೆಮ್ಮದಿಯಿಂದ ಹೋಗ್ತಾ ಇದೀವಿ, ಖುಷಿ ಖುಷಿಯಿಂದ ಇದ್ದೀರಿ,
ಹಾಂ, ನಂಬಿದೀನಿ. ಹಾಂ, ಈ ತರ ಬೆನ್ನ ಐತದಾಗಿಂದ ಎಲ್ಲ ಖುಷಿನೇ ಐತಿ.
ಖುಷಿಯಿಂದ ನಗ್ನಗ್ತಾ ಜೀವನ ಸಾಗಿಸ್ತಿದ್ದೀರಿ.
ಹಾಂ, ಎಷ್ಟ ಕಷ್ಟ ಬಂದ್ರು ಬೆನ್ನ ಕೊಟ್ಟ ದುಡಿಯಾಕತ್ತೀವಿ.
ಎಷ್ಟು ಕಷ್ಟ ಬಂದ್ರೂ ಅದನ್ನು ಫೇಸ್ ಮಾಡುವಂತ ಕೆಪಾಸಿಟಿ ಇದೆ, ದುಡಿದು ತಿನ್ನುತ್ತೀರಿ ಅನ್ನುವಂತ ಛಲ ಇದೆ.
ಹಾಂ ಹಾಂ, ಇನ್ನ ದುಡಿಬೇಕ ದುಡ್ದು. ಹಾಂ, ಚಲೋ ಐತಿ.
Okay sir, thank you.
Thank you.